ಚಿಟಗುಪ್ಪ ತಾಲೂಕಿನ ಬೆಳಕೆ ಬೆಳಕೆರ ಬೆಳಕೆರ ಗ್ರಾಮದ ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರು ಮಾಡಿರುವಂತಹ ಆರೋಪಕ್ಕೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಾಣಿಕ್ ಹಿಪ್ಪರಗಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಮೂರು ವರ್ಷ ನಾನು ಅಧ್ಯಕ್ಷನಾಗಿದ್ದಾಗ ಸಾರ್ವಜನಿಕರ ಹಿತಾಸಕ್ತಿಗೆ ಏನು ಮಾಡಬೇಕು ಅದನ್ನೇ ಮಾಡಿದ್ದೆ. ಆದರೂ ಆರೋಪ ಮಾಡ್ತಾ ಇರುವಂತದ್ದು ಸರಿಯಲ್ಲ. ಅಧ್ಯಕ್ಷ ಮತ್ತು ಸದಸ್ಯರು ಮಾಜಿ ಅಧ್ಯಕ್ಷರ ಮೇಲೆ ಮಾಡಿರುವಂತಹ ಆರೋಪ ಮತ್ತು ಪ್ರತ್ಯಾರೋಪದ ಬಗ್ಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸ್ಪಷ್ಟನೆಯನ್ನ ನೀಡಬೇಕು. ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ತನಿಖೆ ಮಾಡಿದ ಮೇಲೆ ಸತ್ಯಾಸತ್ಯತೆ ತಿಳಿಯಲಿದೆ ಎಂದು ಸದಸ್ಯರು ಆಗ್ರಹವಾಗಿದೆ ಅಂತ ಇದೇ ವೇಳೆ ತಿಳಿಸಿದರು. ಇನ್ನು ನಮ್ಮ ಬೀದರ್ ಜಿಲ್ಲೆಯ ವರದಿಗಾರ ಶ್ರೀಮಂತ ಚಿಂಚೋಲೆ ಅವರು ಮಾಜಿ ಅಧ್ಯಕ್ಷರ ಜೊತೆ ನಡೆಸಿರುವಂತಹ ಚಿಟ್ಚಾಟ್ ಇಲ್ಲಿದೆ.
ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಬೆಳಕೆರ ಗ್ರಾಮ ಪಂಚಾಯತಲ್ಲಿ ಇದ್ದೀವಿ. ನಿನ್ನೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಕಾಮಗಾರಿ ಆಗಿದೆ ಅಂತ ಆ, ಹೇಳ್ತಾ ಇದ್ದಾರೆ ಸದಸ್ಯರು. ಆಮೇಲೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ನು ಕೆಲಸ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆರೋಪ ಮಾಡಿದ್ದಾರೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೇಲೆ. ಅವರು ಮತ್ತೆ ಮಹಿಳಾ ಸದಸ್ಯರಿಗೆ ಗೌರವ ಕೊಟ್ಟಿಲ್ಲ. ಆಮೇಲೆ ಇದ್ರ ಬಗ್ಗೆ ಜೆಡ್ ಪಿ ಆಫೀಸ್ ಗಮನಕ್ಕೆ ತಂದಿರ ಅಂತ ಏನು ಹೇಳಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಜೊತೆಗಿದ್ದಾರೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಾಣಿಕ್ ಹಿಪ್ಪರಗಿರಿ ಸರ್. ನಮಸ್ಕಾರ.
ನಮಸ್ಕಾರ ಸಾಹೇಬ್.
ಸರ್, ನಿನ್ನೆ ಆರೋಪ ಕೇಳಿದ್ರು ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಕಾಮಗಾರಿ ಮಾಡಿದ್ದಾರೆ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆಗಿಲ್ಲ ಅಂತ, ಇದಕ್ಕೆ ತಮ್ದೇನ್ ಅಭಿಪ್ರಾಯ ಇದೆ ಸರ್?
ಸಾಹೇಬ್ರೆ, ಅವ್ರು ಏನು ಹೇಳ್ಯಾರ, ಅವರು ಜದ್ದು ಹೋಗಿದ್ಮ್ಯಾಗ ಊರಲ್ಲೇ ಇರಲ್ಲ, ಊರಾಗೆ ಇರ್ತಾ ಇಲ್ಲ.
ಹ್ಮ್ ಹ್ಮ್
ನಾ ಒಂದು ಮೂವತ್ತು ತಿಂಗಳ ಅಧ್ಯಕ್ಷ ಆಗಿದ್ದೀನಿ. ಸಾರ್ವಜನಿಕ ಹಿತಕ್ಕಾಗಿ ಎಲ್ಲೆಲ್ಲಿ ಏನು ಮಾಡಿ ನಂಬದು ನಿಮ್ಗೆ ಈಗ ಆದ್ರೂ ತೋರಿಸ್ತೀನಿ.
ಹ್ಮ್
ಕೇಳೋರು ನನಗೆ ಹೇಳಿ, ನಾ ಅದ್ರಲ್ಲಿ ಒಂದು ದುಡ್ಡಂತೂ ರೊಕ್ಕ ತೊಗೊಂಡಿಲ್ಲ. ಕೊಡು ಅಂತ ಹೇಳಿದಾಗೆ ಇವು ಎಲ್ಲ ಗೋಲ್ ಹೇಳ್ತಾ ಇದ್ದಾರೆ. ಇದು ಹೇಳೋದು ಎನ್ ಆರ್ ಜಿ ವರ್ಕಿನ್ನೂ ಅದ, ನಮ್ದು ಫೋರ್ಟೀನ್ ಫಿಫ್ಟೀನ್ ಫೈನಾನ್ಸ್ನೂ ಅದ. ಅರವತ್ತು ಲಕ್ಷ ರೂಪಾಯಿ ಎರಡು ವರ್ಷ ಆಯಿತು, ಒಂದು ಎಕ್ಷನ್ ಪ್ಲಾನ್ ಮಾಡಲಿಲ್ಲ. ಐದು ಎಕ್ಷನ್ ಪ್ಲಾನ್ ಒಂದು ಸಂಘಟ ಮಾಡ್ಯಾರ. ಅದು ಅರವತ್ತು ಲಕ್ಷ ರೂಪಾಯಿ ಎಕ್ಷನ್ ಪ್ಲಾನ್, ಅದಕ್ಕೆ ಎಕ್ಷನ್ ಪ್ಲಾನ್ ಮಾಡೋಕ್ಕೂ ಪಿ ಡಿ ಅವ್ರಿಗೆ ನಾನು ಮೂರು ಲಕ್ಷ ರೂಪಾಯಿ ಕೊಟ್ಟೀನಿ.
ಸರ್,
ಅದರಲ್ಲಿ ನಾ ಏನಾರ ದುಡ್ಡು ತೊಗೊಂಡಿನಿ, ಕಿದು ಹಾಕಿ ಕೊಟ್ಟರಂತ ನನಗೆ ಪ್ರೂಫ್ ಮಾಡಿ ಅವ್ರು ಹೇಳಿನ ನಾ ಕೇಳಿರ್ತೀನಿ. ಇಲ್ಲ ಅಂದ್ರೆ ಅವ್ರು ಊರಾಗೆ ಇರೋದಿಲ್ಲ, ಅವ್ರು ಏನು ಹೇಳ್ತಾರ. ಈಗ ಅವ್ರು ಜೊರತ್ ಬಿದ್ದಾಗ ನಾಳೆ ನಾವು ನಮಗೆ ಮಾಡಿದ ಕೆಲಸಕ್ಕಾಗಿ ಒಂಬತ್ತು ಅಂಗನವಾಡಿ ಮಾಡೀನಿ, ಸುಣ್ಣ ಬಣ್ಣ ರಿಪೇರು.
ಸರ್ ಇದು ಕೆಲ್
ಸಾರ್ವಜನಿಕ ಹಿತಕ್ಕಾಗಿ ಎಲ್ಲೆಲ್ಲಿ ಏನು ಬೇಕು ನಾ ಎಲ್ಲ ಮಾಡ್ಬೇಕಾಗ್ಯದ, ನಾ ಮಾಡೀನಿ. ಮೂವತ್ತು ತಿಂಗಳು ಅಧ್ಯಕ್ಷ ಆಗಿ ಉದ್ದ ಇದ್ದೀನಿ. ಇವರೆಲ್ಲರೂ ವ್ಯಕ್ತಿಗತ ಪರ್ಸ್ನಲ್ ಹಿಂಗಾಗಿ ಒಬ್ಬರು ಬದೊಬ್ರು ಕಂಪ್ಲೇಂಟ್ ಮಾಡ್ಕೋತಾ ಶಿಕಾಯತ್ ಮಾಡ್ಕೋತಾ ಹೋಗಿ ನನಗೆ ಯಾವ ದುಡ್ಡು ಕೊಟ್ಟಿಲ್ಲ, ಯಾವ ದುಡ್ಡು ಕೊಡಲಿಲ್ಲ. ಐವತ್ತ ನಾಳೆಗೆ ನಮಗೆ ಕರೆಕ್ಟ್ ಸರಿಪಡಿಸ್ಕೊಂಡು ದುಡ್ಡು ಕೊಡೋದು ನಾನು ನಾಳೆ ಪಂಚಾಯತ್ ಮುಂದೆ ಧರಣಿ ಮಾಡಿದ್ದೀನಿ, ಧರಣಿನೂ ಮಾಡ್ತೀನಿ.
ಕಾಮಗಾರಿಗಳಿಗೆ ಸದಸ್ಯರ ಗಮನಕ್ಕೆ ತರದೇ ಮಾಡಿದಂತ ಆರೋ ಅವರ ಆರೋಪದ, ತಮ್ದು ಏನದ ಸರ್ ಇದ್ರ ಬಗ್ಗೆ?
ಸದಸ್ಯರು ಶಿಷ್ಯದಿಂದ ಸಾಹೇಬ್ರೆ ಕೆಲಸ ಮಾಡಿಬಿಡ್ದು ರೊಕ್ಕ ತೊಗೋಬೇಕು. ಯಾರ ಏನಾರ ಮಾಡ್ಯಾರಂದ್ರೆ ಅವ್ರು ಮಾಡಿ ರೊಕ್ಕ ತೊಗೊಲ್ಲಿ. ನಾ ದಂಧೆ ಮಾಡೀನಿ, ಮಾಡ್ಸೀನಿ, ಮಾಡೀನಿ ಮತ್ಲಬ್ ಅಧ್ಯಕ್ಷ ಇದ್ದ ಮಾಡ್ಸೀನಿ. ಆ ದುಡ್ಡು ಕೊಡು ಅಂತ ಹೇಳಿದ್ರೆ ಅವ್ರಿಗೆ ಗೋಳ್ ಹೊಂಟಿದೆ. ಅವ್ರು ದಂಧೆ ಮಾಡಲಿಲ್ಲ, ರೊಕ್ಕ ತಗೋತಾನೆ ಹೋಗ್ಯಾರ, ರೊಕ್ಕ ತಗೋತಾನೆ ಯಾರ. ಪಿ ಡಿ ಅವ್ರು ಏನು ಮಾಡ್ಯಾರ, ಹಿಂದಿನ ಅಧಿಕಾರಿಗಳು ಏನು ಮಾಡ್ಯಾರ, ನಮ್ದೆಲ್ಲ ದುಡ್ಡು ಅವರಿಗೆ ಟೋಟಲಿ ಹಂಗೆ ಸುಮ್ಮನೆ ರೊಕ್ಕ ತಗೋತಾರ, ಅವ್ರು ಕೆಲಸ ಮಾಡಲ್ಲ, ಸುಮ್ಮನೆ ರೊಕ್ಕ ತಗೋತಾರ, ದಂಧೆ ಮಾಡಲ್ಲ.
ಮಾಡಿದವ್ರಿಗೆ ಮಾಡ್ಬಿಡಲ್ರು. ಅಧ್ಯಕ್ಷರು ಒನ್ವೇ ಮಾಡ್ತಾರೆ, ಎಲ್ಲರಿಗೆ ಅವ್ರು ದುಡ್ಡು ಕೊಟ್ಟಾರೆ. ಈಗ ಮೊನ್ನೆ ಎಳಿಂದ ನಾವು ಮಾಡಿದ್ದು ಕೆಲಸದ ದುಡ್ಡು ಅವ್ರಿಗೇನು ಇಪ್ಪಿಪ್ಪತ್ತೈದು ಸಾವಿರ ಇಪ್ಪಿಪ್ಪತ್ತೈದು ಸಾವಿರ ಎಲ್ಲರೂ ದುಡ್ಡು ತೊಗೊಂಡ್ರ. ಅದಕ್ಕೆ ಎಕ್ಷನ್ ಪಿಲ್ಲಲ್ಲಿ ಎಲ್ಲ ಹೆಸರದ ಸಾಹೇಬ್ರಿ, ಎಕ್ಷನ್ ಪಿಲ್ಲದಲ್ಲಿ ಹೆಸರವ. ಎರಡು ವರ್ಷ ಆಯ್ತು ಉದ್ಯೋಗ ಖಾತ್ರಿ ಎನ್ ಆರ್ ಜಿ ಟೋಟಲಿ ಒಂದೂ ಎನ್ ಎಮ್ ಆರ್ ತೆಗ್ದಿಲ್ಲ. ಬಾಜಿ ಕುಡಮೂಲ್ ಪಂಚಾಯತ್ದಲ್ಲಿ ಒಂದು ಒಂದುವರೆ ಕೋಟಿ ರೂಪಾಯಿ ಎರಡೇಳು ಎನ್ ಆರ್ ಜಿ ಪೇಮೆಂಟ್ ತೊಗೊಂಡ್ರು, ನಮ್ಮಲ್ಲಿ ಒಂದೂ ಎನ್ ಎಮ್ ಆರ್ ತೆಗ್ದಿಲ್ಲ. ನಾವು ಎಲ್ಲ ಇವತ್ತು ಎಲ್ಲ ಜನರ ಮುಂದವ ಅಷ್ಟು ನಿಮಗೆ ನೋಡ ಬರೀ ಎಲ್ಲ ಹೇಳಿರ್ತೀನಿ, ಎಲ್ಲ ನಿಮ್ಮ ಎದುರು ಓಸು ದಂಧೆ ಮಾಡಿ ನಾವು ಒಂದು ರೂಪಾಯಿನೂ ತೊಗೊಂಡಿಲ್ಲ, ಒಂದು ರೂಪಾಯಿನೂ ನಾನು ಕೊಟ್ಟಿಲ್ಲ. ಸದಸ್ಯ ಆಗಿ ನಾವು ಒಂದು ಒಂದು ಗುತ್ತೇದಾರಿ ಲೈಸೆನ್ಸ್ ತೊಗೊಂಡು ಗುತ್ತೇದಾರಾಗಿ ಕೆಲಸ ಮಾಡಲಿಲ್ಲ.
ಹ್ಮ್.
ಸಾರ್ವಜನಿಕ ಪರವಾಗಿ ಸಾರ್ವಜನಿಕ ಹಿತಕ್ಕಾಗಿ ಒಂದು ಅಧ್ಯಕ್ಷ ಆಗಿದ್ದು ಎಲ್ಲೆಲ್ಲಿ ಏನು ಮಾಡ್ಬೇಕಾದ್ರೆ ಇನ್ನೊಬ್ರಿಗೆ ಹಚ್ಚಿ ಮಾಡ್ಸೀನಿ ಮಾಡೀನಿ.
ಹ್ಮ್.
ಯಾರು ಅವನ್ನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಧ್ಯಕ್ಷರು ಮಾಡಿರಲಿಲ್ಲ. ಈಗ ಮಾರ್ಚಿಗೆ ಮಾರ್ಚ್ ಎರಡು ವರ್ಷ ಆಯ್ತು, ಹತ್ತು ರೂಪಾಯಿ ಕೊಟ್ರಂದು ಹೇಳಿ ಅವ್ರಿಗೆ ನಾ ಕೇಳಿದೆ, ಅವ್ರು ಕೊಟ್ರೆ ಒಂದು ಪಿ ಡಿ ಅವ್ರು ಅವ್ರಿಗೆ ಜವಾಬ್ ಕೊಡ್ಲಿ, ಒಂದು ಜೆ ಒಂದು ಜಗಳ ಆಡಿದ್ರೆ ಯಾಕಂತ ಕೇಳಿ ಅದಕ್ಕೆ ಪಿ ಡಿ ಅವ್ರು ಫೇಸ್ ಮಾಡ್ಬೇಕು. ಮುಂದಿನ ನಮ್ಮ ನಡೆಯನ್ನು ನೋಡ್ತೀನಿ, ಎರಡು ದಿನ ನಾಲ್ಕು ದಿವಸ ಎಂಟು ದಿವಸ ಅದ್ರ ಬಾದ್ ಪಂಚಾಯತಲ್ಲಿ ಉಗ್ರ ಹೋರಾಟ ಅಂತ್ರೆ, ಧರಣಿ ಅಂತ್ರೆ, ಸ್ಟ್ರೈಕ್ ಮಾಡ್ತೀನಿ. ಸಾರ್ವಜನಿಕ ತಾನೇ ಜವಾಬ್ ಕೊಡ್ತಾರೆ, ಹೇಳಿರ್ತಾರೆ. ನಾವು ಮಾಡಿನವ್ರಿಗೆ ಜನ ಸಮಾಜ ಜನರ ಮುಂದೆ ಇರ್ತೀನಿ.